First first ಬಂತು ವಿಫಲ, ಸಭೆ ವಿಫಲ ಅಂತ. ಇದು ಇದು ಒಂದು ಲಕ್ಷದ ಹದಿನೈದು ಸಾವಿರ ಕಾರ್ಮಿಕರಿಗೆ ಕಹಿ ಸುದ್ದಿ ಅಂತ ಹೇಳ್ಬೋದು. ಅವರ ಕುಟುಂಬರು ಮುಖ್ಯ ಮತ್ತೆ ಕಾರ್ಮಿಕರು ಮುಖ್ಯ. ಇವತ್ತು ಸರ್ಕಾರಕ್ಕೆ ಇವತ್ತು ಕಾರ್ಮಿಕರೇ ಬುದ್ಧಿ ಕಲಿಸ್ತಾರೆ. ಒಂದು ಒಂದು ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ಆಗಬೇಕು, ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬರಲೇಬೇಕು.
ಸೊ ನನ್ನೊಂದಿಗೆ ಈಗ ಸದ್ಯ ಮುಖ್ಯಮಂತ್ರಿಗಳ ಜೊತೆಗೆ ರಾಜಿ ಸಂಧಾನ ಸಭೆ ಮುಗಿಸಿ ಬಂದಂತಹ ಸಾರಿಗೆ ನೌಕರರಿದ್ದಾರೆ, ರಂಗಸ್ವಾಮಿ ಅವರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ರಂಗಸ್ವಾಮಿ ಅವರೇ, ಏನೆಲ್ಲ ಚರ್ಚೆ ಆಯ್ತು? ಮುಖ್ಯಮಂತ್ರಿಗಳು ಒಪ್ಕೊಂಡ್ರ ನಿಮ್ಮ ಬೇಡಿಕೆಗಳಿಗೆ ಏನು ಅಂತ?
ಸರ್, ಈಗಾಗಲೇ ಮಾಧ್ಯಮದಲ್ಲಿ ನಮ್ಮ ಅನಂತ್ ಸುಬ್ರಾವ್ ಆಗಿರ್ಬೋದು, ಸಿ I T Manjunath ಆಗಿರ್ಬೋದು, ಎಲ್ಲ ಕೊಟ್ಟಿದ್ದಾರೆ ಮಾಧ್ಯಮದಲ್ಲಿ. ಅಂತ ಹೇಳಿದ್ರೆ ಫಸ್ಟ್ ಫಸ್ಟ್ ಬಂತು ವಿಫಲ, ಸಭೆ ವಿಫಲ ಅಂತ. ಇದು ಇದು ಒಂದು ಲಕ್ಷದ ಹದಿನೈದು ಸಾವಿರ ಕಾರ್ಮಿಕರಿಗೆ ಒಂದು ಕಹಿ ಸುದ್ದಿ ಅಂತ ಹೇಳ್ಬೋದು. ನಾವೆಲ್ಲ ಕೈಕೊಂಡಿದ್ವಿ, ಒಳ್ಳೆ ಸುದ್ದಿ ಬರುತ್ತೆ, ಸಿಹಿ ಸುದ್ದಿ ಬರುತ್ತೆ, ಮುಖ್ಯಮಂತ್ರಿಗಳು ಕೊಟ್ಟೇ ಕೊಡ್ತಾರೆ ಅಂತ ಹೇಳಿದ್ರು. ಇತ್ತೀಚಿನ ವಿಷಯಗಳಲ್ಲಿ ಬರೀ ಹದಿನಾಲ್ಕು ತಿಂಗಳು ಏನು ಅರಿಯರ್ಸ್ ಕೊಡ್ತೀವಿ ಅಂತ ಹೇಳಿದರೆ, ಮತ್ತು ವೇತನ ಪರಿಷ್ಕರಣೆ ಬಗ್ಗೆ ಪ್ರಸ್ತಾವನೆ ಇಲ್ಲ, ಒಂದು ಒಂದು ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ಬಗ್ಗೆ ಪ್ರಸ್ತಾವನೆ ಇಲ್ಲ ಅಂತ ಸಂದೇಶ ಬಂದಿದೆ. ದಯಮಾಡಿ ಹಗಲು ರಾತ್ರಿ ದುಡ್ತಕ್ಕಂಥ ಕಾರ್ಮಿಕರಿಗೆ ನಾವು ಇವತ್ತೇನು ಒಂದು ಒಳ್ಳೆ ಶುಭ ಸುದ್ದಿಯಲ್ಲಿ ಸುದ ಸಿಹಿ ಸುದ್ದಿ ಕೊಡ್ತಾರ ಅಂತೇಳಿ ಬಹಳ ನಂಬಿದ್ವಿ. ಆದ್ರೆ ಘನವೆತ್ತ ಮುಖ್ಯಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು ಶಕ್ತಿ ಯೋಜನೆಯನ್ನು ಯಶಸ್ವಿಗೊಳಿಸ್ತಕ್ಕಂಥ ನಮ್ಮ ಸಾರಿಗೆ ನಿಗಮದ ತಾಂತ್ರಿಕ ಸಿಬ್ಬಂದಿಗಳು, ಚಾಲನಾ ಸಿಬ್ಬಂದಿಗಳು ಮತ್ತು ಎಲ್ಲರೂ ಕೂಡ ಇವತ್ತು ಅಧಿಕಾರಿ ವರ್ಗವಾಗಿ ಯಾರೇ ಆಗಿರ್ಬೋದು ಶ್ರಮಪಟ್ಟು ಶಕ್ತಿ ಯೋಜನೆ ಮಾಡಿದ್ರು. ಇದ್ರೆ ಇವತ್ತು ನಮಗೆಲ್ಲ ಕೈ ಸುದ್ದಿ ಆಯ್ತು. ಇವತ್ತು
ಏನ್ ಹೇಳ್ತೀರಾ ಸರ್ಕಾರಕ್ಕೆ? ಒಂದಷ್ಟು ಭರವಸೆಗಳನ್ನ ಇಟ್ಕೊಂಡಿದ್ರಿ, ಅಂದ್ರೆ ನಮ್ಮ ಬೇಡಿಕೆಗಳನ್ನ ಈಡೇರಿಸುತ್ತೆ ಅನ್ನುವಂಥದ್ದು, ನಿಮ್ಮ ಭರವಸೆಗಳು ಈಡೇರ್ಲಿಲ್ಲ. ಈಗ ಏನ್ ಹೇಳ್ತೀರಾ ಸರ್ಕಾರಕ್ಕೆ? ಏನ್ ಹೇಳ್ತೀರಾ? ಬೇಸರದಲ್ಲಿ ಇದ್ದೀರಿ.
ಸರ್ಕಾರಕ್ಕೆ ಒಂದು ಲಕ್ಷದ ಹದಿನೈದು ಸಾವಿರ ಕಾರ್ಮಿಕರು ಉತ್ತರ ಕೊಡ್ತಾರೆ. ಇದು ವೈಯಕ್ತಿಕ ಅಲ್ಲ, ಅವರ ಕುಟುಂಬರು ಮುಖ್ಯ ಮತ್ತೆ ಕಾರ್ಮಿಕರು ಮುಖ್ಯ. ಇವತ್ತು ಸರ್ಕಾರಕ್ಕೆ ಇವತ್ತು ಕಾರ್ಮಿಕರೇ ಬುದ್ಧಿ ಕಲಿಸ್ತಾರೆ, ಕಲಿಸ್ತಾರೆ. ನಾ ಇವತ್ತು ಗೊತ್ತಾಗತ್ತೆ, ನಾಳೆ ಸಾಯಂಕಾಲದಿಂದ ಮಾಡೇ ಮಾಡ್ತಾರೆ, ನಾಳೆ ಬೆಳಿಗ್ಗೆಯಿಂದ ಶುರು ಮಾಡ್ಕೋತಾರೆ. ಕಾನೂನು ಇದೆ ನೋಡಿ.
ಬಸ್ಸುಗಳ ಹಾಗಾದ್ರೆ ರಸ್ತೆಗೆ ಇಳಿಯುತ್ತಾ ನಾಳೆ? ಮುಷ್ಕರ ಯಾವ ತರ ಮಾಡ್ತೀರಿ?
ಈ ಮುಷ್ಕರ ಏನ್ ನಾವು ಬೀದಿಗಿಳಿಯಲ್ಲ, ಪಬ್ಲಿಕ್ ತೊಂದರೆ ಮಾಡಲ್ಲ, ಬಸ್ಗಳಿಗೆ ತೊಂದರೆ ಮಾಡಲ್ಲ. ನಾವು ಅವ್ರವ್ರ ಪಾಡಿಗೆ ಅವ್ರ ಮನೇಲಿ ಇರ್ತಾರೆ. ಇದು ಕಾನ್ಸ್ಟಿಟ್ಯೂಷನ್ ಆಕ್ಟ್ ಪ್ರಕಾರವಾಗಿ ನಮ್ಮ ಹಕ್ಕುಗಳನ್ನ ಕೇಳ್ತಕ್ಕಂಥದ್ದು ಅಂಬೇಡ್ಕರ್ ಸಂವಿಧಾನದಲ್ಲಿ ಬರ್ದಿದ್ದಾರೆ. ಕಾನ್ಸ್ಟಿಟ್ಯೂಷನ್ ಆಕ್ಟ್ ಕೇಳ್ತೀವಿ ನಾವು, ಹಕ್ಕು ಕೇಳ್ಬೇಕು. ಇವ್ರು ಹೆಂಗ್ ಮಾಡ್ತಾರೆ ಬೇರೆ ಹಂಗೆ ನಾವು ಮಾಡೋದು. ನಾವು ದುಡಿಯುವ ಕಾರ್ಮಿಕರು, ನಾವು ಈ ಕೆಲಸ ಮಾಡ್ತಾ ಇದೀವಿ ಸ್ವಾಮಿ, ನಮ್ಗೆ ಸಂಬಳ ಇಲ್ಲ, ಕಡಿಮೆ ಬಂದಿಲ್ಲ, ಮೂವತ್ತೆಂಟು ತಿಂಗಳು ಅರಿಯರ್ಸು ಮತ್ತು ಒಂದು ಎರಡು ಅಗ್ರಿಮೆಂಟ್ ಹೋಗುತ್ತೆ ನಮ್ಗೆ. ನನಗೆ ಹತ್ತು ಲಕ್ಷ ಲಕ್ಷದ ಯಾರು ಯಾಸಲ್ಲ, ನನ್ಗೆ ಹತ್ತು ಲಕ್ಷ ಲಾಸ್ ಆಗುತ್ತದೆ. ನನಗೆ ಅಗ್ರಿಮೆಂಟ್ ಬೇಕು ಸ್ವಾಮಿ, ನಾನು ಯಾರಿಗೂ ತೊಂದರೆ ಮಾಡಕ್ ಬಂದಿಲ್ಲ, ಯಾವ ಅಧಿಕಾರಿಗಳು ತೊಂದರೆ ಮಾಡಿಲ್ಲ. ಅಧಿಕಾರಿಗಳು ಆದೇಶ ಮಾಡಕ್ಕೆ ಅಧಿಕಾರಿ ಇರೋದು, ಮಾಡ್ತಾರ ಮಾಡ್ಕೊಳ್ಳಿ. ಸಂಬಳ ಕೆಲಸ ಮಾಡಿದ್ರೆ ಸಂಬಳ ಕೊಡಲ್ಲ ಅಂತ ಹಾಕಿದ್ರೆ ಮಾಡ್ಕೊಳ್ಳಿ, ಎಂ ಡಿ ಅವ್ರು ಮಾಡ್ತಾರೆ ಮಾಡ್ಲಿ. ಆದ್ರೆ ಒಂದು ಒಂದು ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ಆಗಬೇಕು, ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬರಲೇಬೇಕು. ಇದು ಒಂದು ಲಕ್ಷದ ಹದಿನೈದು ಸಾವಿರ ಕಾರ್ಮಿಕರ ಸುದ್ದಿಗಳು.
ಎಸ್, ಧನ್ಯವಾದಗಳು. ಇದಿಷ್ಟು ಸಾರಿಗೆ ನೌಕರರ ಸಂಘದ ರಂಗಸ್ವಾಮಿ ಅವರು ಹೇಳುವಂತದ್ದು. ಯಾವುದೇ ಕಾರಣಕ್ಕೂ ನಾವು ಮುಷ್ಕರವನ್ನ ಕೈ ಬಿಡಲ್ಲ, ನಾವು ನಾಳೆಯಿಂದನೇ ಮುಷ್ಕರವನ್ನ ಮಾಡ್ತೀವಿ, ರಸ್ತೆಗೆ ಬಸ್ ಇಳಿಯಲ್ಲ ಅನ್ನುವಂತಹ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Vidhana Soudha, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.